ಮೂರು ದಿನದ ಹಿಂದೆ ಕಾಣೆಯಾಗಿದ್ದಂತಹ ವಿದ್ಯಾರ್ಥಿನಿಯ ಕೇಸ್ಗೆ ಸಂಬಂಧಪಟ್ಟಂತೆ ಪಾಗಲ್ ಪ್ರೇಮಿಯ ಹುಚ್ಚಾಟಕ್ಕೆ ಅಪ್ರಾಪ್ತ ಬಾಲಕಿ ಬಲಿಯಾಗಿದ್ದಾಳೆ. ಮೂರು ದಿನದ ಹಿಂದೆ ಕಾಣೆಯಾಗಿದ್ದ ಶಾಲಾ ವಿದ್ಯಾರ್ಥಿನಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಪಾಗಲ್ ಪ್ರೇಮಿಯ ಹುಚ್ಚಾಟ, ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಯುವಕ ನಿತಿನ್. ಅನುಗೊಂಡನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕಿಯ ಶವ ಪತ್ತೆಯಾಗಿದೆ. ಮೂರು ದಿನದಿಂದ ವಿದ್ಯಾರ್ಥಿನಿ ಕಾಣ್ತಾ ಇಲ್ಲ ಅಂತ ಆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು, ಹುಡುಕಾಟವನ್ನ ನಡೆಸ್ತಾ ಇದ್ರು. ಎಲ್ಲಿ ಹೋದ್ಲು, ಏನು ಎತ್ತ ಅನ್ನೋದು ಕೂಡ ಗೊತ್ತಾಗಿರ್ಲಿಲ್ಲ. ಆದ್ರೆ ಇದೀಗ ಪಾಗಲ್ ಪ್ರೇಮಿಯ ಹುಚ್ಚಾಟಕ್ಕೆ ಆ ವಿದ್ಯಾರ್ಥಿನಿ ಬಲಿಯಾಗಿದ್ದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಯುವಕ ನಿತಿನ್ ಅಂತ ಹೇಳಲಾಗ್ತಾ ಇದೆ. ಅನುಗೊಂಡನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆ ಬಾಲಕಿಯ ಶವ ಪತ್ತೆಯಾಗಿದೆ. ಮೂರು ದಿನದಿಂದ ವಿದ್ಯಾರ್ಥಿನಿ ಶಾಲೆಗೂ ಹೋಗಿರ್ಲಿಲ್ಲ. ಎಲ್ಲಿ ಹೋದ್ಲು, ಏನು ಎತ್ತ ಅಂತ ಹುಡುಕಾಟವನ್ನ ನಡೆಸ್ತಾ ಇದ್ರು. ಪ್ರೀತ್ಸೆ ಪ್ರೀತ್ಸೆ ಅಂತ ಬಾಲಕಿಯ ಹಿಂದೆ ಬಿದ್ದಿದ್ನಂತೆ ಈ ಪಾಗಲ್ ಪ್ರೇಮಿ. ಬಾಲಕಿಯನ್ನ ಅಪಹರಿಸಿದ್ದ, ಕಿಡ್ನಾಪ್ ಮಾಡಿದ್ದ ಯುವಕ ನಿತಿನ್ ಆತನೇ ಕೊಲೆಗೈದಿದ್ದಾನೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಪ್ಪತ್ತ್ ಮೂರು ವರ್ಷ ನಿತಿನ್ಗೆ, ಆತನಿಗೂ ಏನ್ ತುಂಬಾ ವಯಸ್ಸಾಗಿಲ್ಲ, ಇಪ್ಪತ್ತ್ ಮೂರು ವರ್ಷದ ಯುವಕ ಪಾಪ ಶಾಲೆಗೆ ಹೋಗೋ ವಿದ್ಯಾರ್ಥಿನಿಯನ್ನ ಕೊಲೆ ಮಾಡಿದ್ದಾನೆ ಆರೋಪಿ. ಕೋಲಾರದ ಬರಗೂರು ನಿವಾಸಿ ಈತ ಚಾಕುವಿನಿಂದ ಬಾಲಕಿಯ ಹೊಟ್ಟೆ ಕತ್ತಿಗೆ ತಿವಿದು ಕೊಲೆ ಮಾಡಿದ್ದಾನೆ. ಕೊಲೆ ನಂತರ ಆರೋಪಿ ನಿತಿನ್ ಆತ್ಮಹತ್ಯೆ ಹೈಡ್ರಾಮಾ ಕೂಡ ಮಾಡಿದ್ದಾನಂತೆ. ನೋಡಿ, ಆ ಪುಟ್ಟ ಬಾಲಕಿಯನ್ನ ಕಿಡ್ನಾಪ್ ಮಾಡಿದ್ದಲ್ದಲೆ, ಕೊಲೆ ಮಾಡಿದ್ದಲ್ದಲೆ, ಅದಾದ ಮೇಲೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನಾನಿರಲ್ಲ ಅಂತೇಳಿ ಹೈಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ದಾನೆ. ಕತ್ತು ಕುಯ್ದುಕೊಂಡು ಆತ್ಮಹತ್ಯೆಗೆ ಯತ್ನಿಸೋದಕ್ಕೆ ಮುಂದಾಗಿದ್ದಾನೆ. ಕೊಲೆ ನಂತರ ನಂದಿತಾಳ ಮೃತದೇಹವನ್ನ ಬೆಂಕಿಯಲ್ಲಿ ಸುಡೋದಕ್ಕೂ ಕೂಡ ಯತ್ನಿಸಿದ್ದಾನೆ ಆತ. ಆತ್ಮಹತ್ಯೆಗೆ ತಾನೂ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಮುಂದಾಗಿದ್ದಾನೆ. ಇದೀಗ ಖಾಸಗಿ ಆಸ್ಪತ್ರೆಯಲ್ಲಿ ಬದುಕುಳಿದು ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಕಳೆದ ಹದಿನೈದು ದಿನಗಳ ಹಿಂದೆ ಬಾಲಕಿಯನ್ನ ಚುಡಾಯಿಸಿದ್ದಂತೆ ಈ ಆರೋಪಿ ನಿತಿನ್. ಈ ಬಗ್ಗೆ ಬಾಲಕಿ ತನ್ನ ಪೋಷಕರ ಹತ್ರ ಹೋಗಿ ಹೇಳ್ಕೊಳ್ತಾಳೆ, ಈ ತರ ಒಬ್ಬ ಯುವಕ ನನ್ನ ಹಿಂದೆ ಬಿದ್ದಿದ್ದಾನೆ ಅಂತೇಳಿ. ಅದಾದ ನಂತರದಲ್ಲಿ ಈ ಆರೋಪಿಯನ್ನ ಈ ಆರೋಪಿಯನ್ನ ಈಗ ಬಂಧಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗ್ಲೇಬೇಕು ಅಂತೇಳಿ ನಂದಿತಾ ಪೋಷಕರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ನೋಡಿ, ಮಧ್ಯಾಹ್ನ ಒಂದು ಗಂಟೆಗೆ ಅನುಗೊಂಡನಹಳ್ಳಿ ಪೊಲೀಸ್ ಠಾಣಾ ಬಳಿ ದಲಿತ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇವೆ. ನೋಡಿ, ಒಂದು ಕಡೆ ಈ ಕೊಲೆ ಕೇಸ್ ಯಾವ ರೀತಿಯಾಗಿದೆ ಅನ್ನೋದು ನೋಡ್ತಾ ಇದ್ದೀವಿ. ಆ ಬಾಲಕಿಯಿಂದ ಬೀಳ್ತಾನೆ, ಪ್ರೀತ್ಸೆ ಪ್ರೀತ್ಸೆ ಅಂತಾನೆ. ಆ ಬಾಲಕಿ ಒಪ್ಕೊಳ್ಳೋದಿಲ್ಲ, ಮನೆಯವ್ರ ಹತ್ರ ಹೋಗಿ ಹೇಳ್ತಾನೆ ಹೇಳ್ತಾಳೆ. ಇದೇ ವಿಷಯವನ್ನ ದ್ವೇಷವಾಗಿ ಪರಿವರ್ತಿಸ್ಕೊಂಡು ಆಕೆಯನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿ ತಾನೂ ಆತ್ಮಹತ್ಯೆ ನಾಟಕ ಮಾಡಿದ್ದಾನೆ ಈ ಯುವಕ ನಿತಿನ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ನಿಜಕ್ಕೂ ದುರಂತ, ಹೇಗೆ ನಡೀತು ಘಟನೆ, ಹೇಗೆ ನಡೆಸಿದ್ರು ಕಾರ್ಯಾಚರಣೆಯನ್ನ ಪೊಲೀಸರು?
ಶಿಲ್ಪ, ಏನು ಆ ಬಾಳಿ ಬದುಕಬೇಕಾಗಿದ್ದ ಒಂದು ಯುವತಿ ಇವತ್ತು ಏನು ಈ ರೀತಿಯಿಂದ ಆಗಿರ್ತಕ್ಕಂಥದ್ದು ಘಟನೆ ತುಂಬಾ ಒಂದು ಒಂದು ರೀತಿ ಏನು ಅನ್ಗೊಂಡಳ್ಳಿ ವ್ಯಾಪ್ತಿಯಲ್ಲಿ ನಡ್ತಕ್ಕಂಥದ್ದು ತುಂಬಾ ಒಂದು ರೀತಿ ನೋವಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಸುಮಾರು ಹದಿನೈದರಿಂದ ಹದಿನೈದು ದಿನಗಳ ಹಿಂದೆ ಆ ಹಿಂದಿನಿಂದಲೂ ನಿತಿನ್ ನಿತಿನ್ ಎಂಬಾತ ಒಂದು ಇಪ್ಪತ್ಮೂರು ವರ್ಷದ ಏನು ಬರಗೂರು ಗ್ರಾಮದ ಮಾಲೂರು ತಾಲೂಕಿನ ಬರಗೂರು ಗ್ರಾಮದ ಒಬ್ಬ ಯುವಕ ಈ ಏನು ಲಕ್ಕೂರಿನ ಪ್ರೌಢಶಾಲೆಯ ಒಂಬತ್ತನೇ ತರಗತಿಯನ್ನು ಓದ್ತಿರ್ತಕ್ಕಂಥ ಏನು ನಂದಿತನ ಹುಡುಗಿ, ಆ ಒಂದು ಬಾಲಕಿ ಒಂಬತ್ತನೇ ತರಗತಿ ಓದ್ತಿರ್ತಾಳೆ. ಅಂತ ಬಾಲಕಿಯ ಆ ಬಾಲಕಿ ಹಿಂದೆ ಬಿದ್ದು ಏನು ಪ್ರೀತಿ ಅಂತ ಹೇಳೋ ಒಂದು ಒಂದು ರೀತಿ ಏನು ಆ ಕಿರುಕುಳವನ್ನ ಕೊಡ್ತಿರ್ತಕ್ಕಂಥದ್ದು, ಜೊತೆಲಿ ಆ ನನ್ನ ಪ್ರೀತಿ ಏನೋ ಅವಳನ್ನ ಒಳಿಸ್ಕೊಳ್ಬೇಕಂತ ಪ್ರಯತ್ನಗಳನ್ನು ಹದಿನೈದು ದಿವಸಗಳಿಂದ ಒಂದು ರೀತಿ ಕಿರುಕುಳನ್ನ ಕೊಡ್ತಾ ಕೊಡ್ತಿದ್ದ ಅಂತೇಳಿ ಮೇಲ್ನೋಟಕ್ಕೆ ಹೇಳ್ತಿರ್ತಕ್ಕಂಥದ್ದು. ಆ ವಿಚಾರವಾಗಿ ಏನು ಬಾಲಕಿಯ ಪೋಷಕರು ಸಹ ಆ ಹುಡುಗನ ಹತ್ರ ಕರೆಸಿ ಅದರ ಬಗ್ಗೆ ವಿಚಾರವನ್ನ ಏನು ಮಾತಾಡಿ ಯಾಕೆ ಈ ರೀತಿ ಮಾತಾಡ್ತೀವಿ ಅಂತ ಒಂದರಷ್ಟು ಏನೋ ಆ ಹುಡುಗನಿಗೆ ವಾರ್ನ್ ಮಾಡ ಮಾಡೋಂತ ಕೆಲಸಗಳು ಸಹ ಮಾಡಿರ್ತಕ್ಕಂಥದ್ದು, ಹಿರಿಯರೆಲ್ಲ ಕೂತು ಈ ರೀತಿ ಮಾಡಿರ್ತಕ್ಕಂಥದ್ದು. ಆದ್ರೆ ಸುಮಾರು ನಿನ್ನೆ ಎರಡು ದಿನಗಳ ಹಿಂದೆ ಬಾಲಕಿ ಏನು ಶಾಲೆಯನ್ನ ಮುಗಿಸಿ ಏನೋ ತನ್ನ ಓದ್ತಿ ಓದ್ತಿರ್ತಕ್ಕಂಥ ವಿದ್ಯಾ ಏನು ಆ ಶಾಲೆಯನ್ನ ಪ್ರೌಢಶಾಲೆಯನ್ನ ಮುಗಿಸಿ ಬರ್ತಕ್ಕಂಥ ಸಂದರ್ಭದಲ್ಲಿ ಏನು ಆ ಎರಡು ದಿನಗಳ ಹಿಂದೆ ಕಾಣೆಯಾಗಿದ್ದಾಳೆ ಅಂತೇಳಿ ಏನು ಯುವಕ ಯುವತಿ ಏನಿದ್ದಾರೆ ನಂದಿತನ್ನ ಯುವಕರ ಪೋಷಕರು ಒಂದು ಅನುಗೊಂಡಳಲ್ಲಿ ವ್ಯಾಪ್ತಿಯಲ್ಲಿ ಏನೋ ಬರ್ತಕ್ಕಂಥ ಪೊಲೀಸ್ ಠಾಣೆಯಲ್ಲಿ ಏನು ಆ ಮಿಸ್ಸಿಂಗ್ ಕೇಸನ್ನ ಕಂಪ್ಲೇಂಟ್ ಅನ್ನ ದಾಖಲೆಯನ್ನ ಮಾಡ್ತಾರೆ. ಆದ್ರೆ ನಿನ್ನೆ ಸಂಜೆ ಏನು ದಿಢೀರ್ ಅಂತೇಳಿ ಒಂದು ಆ ಲಕ್ಕೂರಿನ ಪ್ರೌಢಶಾಲೆ ಆವರಣದಲ್ಲಿ ಅಂದ್ರೆ ಒಂದು ಭಾನುವಾರ ಸಮೀಪ ಅಲ್ಲೇ ಇರ್ತಕ್ಕಂಥ ಹೊರವಲಯದಲ್ಲಿ ಬಾಲಕಿಯ ಶವನ್ನ ಪತ್ತೆಯಾಗಿದೆ ಅಂತೇಳಿ ಒಂದು ಸ್ಥಳೀಯರು ಅಲ್ಲಿಂದ ಸ್ಥಳೀಯರು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಒಂದು ದೂರನ್ನ ದಾಖಲೆ ಸ್ಥಳೀಯರು ಅಲ್ಲಿಗೆ ಒಂದು ವಿಚಾರ ಮುಟ್ಟಿಸ್ತಾರೆ. ಆದ್ರೆ ಆ ನಿಜಕ್ಕೂ ಅದು ಯಾವ ರೀತಿ ಆಗಿದೆ, ಈ ಬಾಲಕನಿಂದ ಆಗಿದೆಯಾ ಅಥವಾ ಮೇಲ್ನೋಟಕ್ಕೆ ಬೇರೆ ಏನಾದ್ರೂ ಆ ವಿಚಾರಗಳ ಹಿನ್ನೆಲೆಯಿಂದ ಈಗ ಇದು ನಡೆದಿದೆ ಅಂತಕ್ಕಂಥದ್ದನ್ನು ಪೊಲೀಸ್ ತನಿಖೆ ಮುಖಾಂತರನೇ ಹೊರ ಬೀಳ್ಬೇಕಾಗಿದೆ ಶಿಲ್ಪ. ಹಾಗಾಗಿ ಆ ಈ ಎಲ್ಲಾ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಈಗ ಒಂದು ಏನು ಸವರ್ಣೀಯ ಆ ಗೌಡನ ಗೌಡ ಸಮುದಾಯಕ್ಕೆ ಸೇರ್ತಕ್ಕಂಥ ಆ ನಿತಿನ್ ಯುವಕನಿಂದ ಈ ರೀತಿ ಆಗಿದೆ ಅಂತೇಳಿ ನಂದಿತಾ ಅಂತಕ್ಕಂತ ಒಂದು ಏನು ದಲಿತ ಸಮುದಾಯವರೆಲ್ಲರೂ ಸೇರಿ ಇವತ್ತು ಒಂದು ಗಂಟೆ ಸಮೀಪ ಏನು ಅನುಗೊಂಡಳ್ಳಿ ಪೊಲೀಸ್ ಠಾಣೆ ಮುಂದೆ ಈ ರೀತಿ ಅನ್ಯಾಯ ಆಗಿದೆ ಅಂತೇಳಿ ಓರನು ಅಲ್ಲಿ ಪ್ರತಿಭಟನೆ ಮಾಡೋ ಮೂಲಕ ಪೊಲೀಸರಿಗೆ ಸ್ವಲ್ಪ ಬಿಸಿ ಮುಟ್ಟಿಸುವಂತ ಕೆಲಸನೂ ಮಾಡ್ತಿರ್ತಕ್ಕಂಥದ್ದು. ಸದ್ಯ ಏನು ಈ ಎರಡು ಆ ಗ್ರಾಮಗಳು ಜೊತೆಲಿ ಆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದಷ್ಟು ಬಿಸಿ ಬಿಗಿ ವಾತಾವರಣ ಆಗಿರ್ತಕ್ಕಂಥದ್ದು ಆ ಸತ್ಯ ಶಿಲ್ಪ.
ಓಕೆ, ಧನ್ಯವಾದ ವೆಂಕಟೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.